ಆಚಾರ್ಯರ ಇನ್ನೊಂದು ಪ್ರಶ್ನೆ, ಹಲವಾರು ಸಂದರ್ಭಗಳಲ್ಲಿ ಈಗ ವಿದೇಶಕ್ಕೆ ಹೋಗಿ ಬರೋದು ತುಂಬಾ ಸಾಮಾನ್ಯವಾಗಿಬಿಟ್ಟಿದೆ. ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ಹಲವಾರು ದೇಶಗಳು, ಪಶ್ಚಿಮದ ರಾಷ್ಟ್ರಗಳಾಗಿರಬಹುದು ಅಥವಾ ಆಸ್ಟ್ರೇಲಿಯಾ ಅಥವಾ ದುಬೈ, ಇಲ್ಲೆಲ್ಲ ಹೋದಂತಹ ಸಂದರ್ಭಗಳಲ್ಲಿ, ಅಮೆರಿಕೆಗೆ ಹೋದಂತಹ ಸಂದರ್ಭದಲ್ಲಿ ಸಂಧ್ಯಾವಂದನೆಯನ್ನ ಮಾಡ್ಲಿಕ್ಕೆ ಕೂತಾಗ ನಾವು ಸಂಕಲ್ಪವನ್ನೇನ್ ಮಾಡ್ತೀವಿ, ಆ ಸಂಕಲ್ಪ ಮಾಡ್ಲಿಕ್ಕೆ ಆ ಹೇಳಕ್ಕೆ ಆಗಲ್ಲ. ಗೋದಾವರಿ ದಕ್ಷಿಣ ತೀರೆ ಪ್ರತಿಯೊಂದನ್ನು ಆ ವಿಭಾಗ, ಆ ಯಾವ ಪ್ರದೇಶ ಇರುತ್ತೋ ಅದನ್ನ ಕಸ್ಟಮೈಸ್ ಮಾಡ್ಕೊಂಡು ಹೇಳಬಹುದಾ? ಯಾಕಂದ್ರೆ ಎರಡು ವಾದ ಇದೆ.
ಹೌದೌದು, ಹೇಳ್ಬೋದು ಹೇಳ್ಬೋದು ಆರಾಮಾಗಿ ಹೇಳ್ಬೋದು.
ಒಂದು ಒಂದು ವಾದ ಏನಿದೆ ಅಂತಂದ್ರೆ, ನೀವು ವಿದೇಶಕ್ಕೆ ಹೋಗೋದೇ ತಪ್ಪು, ವಿದೇಶಕ್ಕೆ ಹೋಗೋದೇ ಅಪರಾಧ, ಯಾಕಂದ್ರೆ ನೀವು ಸಮುದ್ರ ಲಂಘನ ಮಾಡಬಾರ್ದು, ನೀವು ಅಲ್ಲಿ ಮಾಡುವಂತ ಸಂಧ್ಯಾವಂದನೆ ಮುಟ್ಟೋದೇ ಇಲ್ಲ, ಮೊಟ್ಟ ಮೊದಲಿಗೆ ಹೋಗಬಾರ್ದು, ಎರಡನೇದಲ್ಲಿ ಮಾಡಿದ್ರೂ ಅದು ತಲುಪೋದಿಲ್ಲ, ಹಾಗಾಗಿ ಮಾಡಬಾರ್ದು ಅಂತ ಮೊದಲನೇ ಪ್ರಶ್ನೆ ಅಂದ್ರೆ ಮಾಡಬಹುದಾ ವಿದೇಶಗಳಲ್ಲಿ ಸಂಧ್ಯಾವಂದನೆ? ಎರಡನೇದು ಮಾಡೋದಾದ್ರೆ ಈ ಸಂಕಲ್ಪ ಮಾಡೋ ಸಂದರ್ಭದಲ್ಲಿ ಹೇಗ್ ಮಾಡಬೇಕು?
ನೀವು ಸತ್ಕರ್ಮಗಳನ್ನು ಎಲ್ಲಿ ಬೇಕಾದರೂ ಮಾಡಬಹುದು. ಮೊದಲು ವಿದೇಶಕ್ಕೆ ಹೋಗಲಿಕ್ಕೆ ನಿಷೇಧ ಯಾಕೆ ಅಂತ ಹೇಳಬೇಕಾಗಿದೆ ನಾನು.
ಹ್ಮ್ ಹ್ಮ್.
ವಿದೇಶಕ್ಕೆ ಹೋಗೋದರ ಹಿಂದೆ ಅವಾಗ ವೈಶ್ಯರು ಮಾತ್ರ ಹೋಗ್ತಾ ಇದ್ದದ್ದು. ವೈಶ್ಯರು ಅಂದರೆ ವ್ಯಾಪಾರಿಗಳು. ವ್ಯಾಪಾರಿಗಳು ತಮ್ಮ ಗೂಡ್ಸನ್ನು ಕೊಡಲಿಕ್ಕೆ ತೊಗೊಂಡು ಬರಲಿಕ್ಕೆ ಹೋಗ್ತಾ ಇದ್ರು ಅಷ್ಟೇ. ಬ್ರಾಹ್ಮಣರಿಗೆ ಹೋಗಲಿಕ್ಕೆ ನಿಷೇಧ ಇತ್ತು. ಕ್ಷತ್ರಿಯರಿಗೆ ಕಾದಾಡ್ಲಿಕ್ಕಾದರೆ ಹೋಗ್ಬೋದಿತ್ತು. ಅವಾಗ ಏನಾಗ್ತಾ ಇತ್ತು, ತಿಂಗಳಗಟ್ಟಲೆ ಒಂದು ಹಡಗಿನಲ್ಲಿ ಕೂತ್ಕೊಂಡು ಹೋಗ್ತಾ ಇರಬೇಕು, ಫ್ರೆಶ್ ನೀರು ಸಿಗೋದಿಲ್ಲ, ಅಗ್ನಿಹೋತ್ರ ಮಾಡಲಿಕ್ಕಾಗಲ್ಲ, ಆ ಪರಿಸ್ಥಿತಿ ಅವಾಗಿತ್ತು. ಅದರಿಂದಾಗಿ ಮೂರು ತಿಂಗಳುಗಟ್ಟಲೆ ನಾಲ್ಕು ತಿಂಗಳುಗಟ್ಟಲೆ ಸ್ನಾನ ಇಲ್ಲದೆ ಇರೋದು ಅಂದರೆ ಬೇಡ ಅಂದರು. ಈಗ ನಾವು ಅನೇಕ ಜನ ಬ್ರಾಹ್ಮಣರು ನಿತ್ಯಾಗ್ನಿಹೋತ್ರವನ್ನು ಬಿಟ್ಟಿದ್ದೇವೆ, ಸಂಧ್ಯಾವಂದನೆ ಮಾತ್ರ ಮಾಡಿಕೊಂಡಿದ್ದೇವೆ. ನಿತ್ಯಾಗ್ನಿಹೋತ್ರಿಗಳು ವಿದೇಶಕ್ಕೆ ಬಿಡಿ, ಸ್ವದೇಶದಲ್ಲಿಯೂ ಎಲ್ಲೂ ಬರಲಿಕ್ಕಾಗಲ್ಲ, ಆ ಪರಿಸ್ಥಿತಿ ಇದೆ. ಗೋಕರ್ಣದಲ್ಲಿ ಎಲ್ಲ ಇದ್ದವರು ಎಲ್ಲಿ ಬರ್ತಾರೆ ಪಾಪ. ಹಾಗೆ ದಕ್ಷಿಣ ಕನ್ನಡದಲ್ಲಿಯೂ ಕೆಲವರಿದ್ದಾರೆ, ಬೆರಳೆಣಿಕೆ ಎಷ್ಟು, ಅವ್ರು ಎಲ್ಲೂ ಬರಲಿಕ್ಕಾಗಲ್ಲ. ಅಗ್ನಿಹೋತ್ರ ಅಷ್ಟೊಂದು ಕಠಿಣ. ಅಟ್ಲೀಸ್ಟ್ ನಿಮ್ಮ ಹೆಂಡತಿ ತಯಾರಾಗಿದ್ದರೆ, ಇಲ್ಲ ನಾನು ಈ ಹೊತ್ತಿನ ಅಗ್ನಿಹೋತ್ರವನ್ನು ನಾನು ಮುಡ್ತ ಮುಗಿಸ್ತೇನೆ ಅಂತ, ಅವಾಗ ಬೇಕಾದರೆ ಇವನು ಒಂದು ರಾತ್ರಿ ಹೋಗಿ ಬರಬಹುದು. ನೀವು ಇವತ್ತು ಬೆಳಗ್ಗೆ ಹತ್ತಿದ್ರೆ ರಾತ್ರಿ ಒಂದು ಪ್ರದೇ ಒಂದು ವಿದೇಶದಲ್ಲಿ ಇಳಿಯೋದಾದರೆ ಯಾಕೆ ಹೋಗಬಾರ್ದು? ಅಲ್ಲಿಗೆ ಹೋದ ಮೇಲೆ ದೇಶ ಕಾಲಗಳನ್ನು ನೀವು ಚಿಂತನೆ ಮಾಡಿಕೊಂಡು ಅಲ್ಲಿಯೂ ಮಾಡಬಹುದು.
ದೇಶದ ಬಗ್ಗೆ ನೋಡಿ, ಬಹಳ ಕ್ರೂರಿಗಳಿರುವ ಜಾಗದಲ್ಲಿ ಮಾಡಬೇಡಿ ಅಂತಾರೆ. ಅಲ್ಲಿ ಮನಸ್ಸು ನೆಮ್ಮದಿಯಿಂದ ಇರಲ್ಲ. ಕೃಷ್ಣಸಾರೋ ಮೃಗೋ ಯತ್ರ ಅಂತ ಹೇಳಿ ಒಂದು ಪ್ರಮಾಣ ಇದೆ. ಜಿಂಕೆಯಲ್ಲಿ ಯಥೇಚ್ಛವಾಗಿರುತ್ತೆ, ಅಲ್ಲಿ ಮಾಡಿ ಅಂತ. ಅದರ ಸ್ಪಿರಿಟ್ ಏನು?
ಶಾಂತವಾಗಿರುತ್ತೆ ವಾತಾವರಣ,
ಜಿಂಕೆ ಜಾಸ್ತಿ ಇದೆ ಅಂದರೆ ಕ್ರೂರ ಮೃಗಗಳ ಹಾವಳಿ ಇಲ್ಲ, ಅದನ್ನು ಕೊಂದು ತಿಂದು ತೇಗುವವರಿಲ್ಲ, ಸಜ್ಜನರಾದವರು ಅಕ್ಕಪಕ್ಕದಲ್ಲಿದ್ದಾರೆ, ವಿಪರೀತ ಹಿಂಸೆ ಆಗಲ್ಲ ಅಂತ ತಾನೆ ಅದರ ಅರ್ಥ.
ಸೊ ಹಾಗಾಗಿ ವಿದೇಶದಲ್ಲಿ ಮಾಡಬಹುದು.
ದೇಶ ಕಾಲಗಳನ್ನು ಚೇಂಜ್ ಮಾಡ್ಕೊಳ್ಳಿ.
ಓಕೆ, ಆ ಪ್ರದೇಶಕ್ಕೆ ಸೀಮಿತವಾದ ಕಸ್ಟಮೈಸ್ ಮಾಡ್ಕೊಳ್ಬೇಕು.
ಖಂಡಿತ ಖಂಡಿತ. ಅಲ್ಲಿ ಮಾಡಿದ್ರೆ ಫಲ ಇಲ್ಲ ಅಂತ ಇವ್ರು ಹೇಗೆ ಹೇಳ್ತಾರೋ ದೇವ್ರಿಗೆ ಗೊತ್ತು. ಆದರೆ ದೇವರು ದೇವ್ರ ಪಿ ಎ ಏನಲ್ಲ ಹೀಗೆ ಹೇಳುವವರು. ದೇವರು ಅಷ್ಟೊಂದೇನು ಕ್ರೂರವಾಗಿ ಹೇಳಲಿಲ್ಲ. ಮತ್ತು ಧರ್ಮಶಾಸ್ತ್ರ ಅನ್ನೋದು ನಮ್ಮ ಒಳಿತಿಗಾಗಿ ಇರೋದು, ಅದು ಚೇಂಜ್ ಮಾಡ್ಕೊಳ್ಬಹುದು ಅಂತ ಧರ್ಮಶಾಸ್ತ್ರಕಾರರೇ ಒಪ್ಕೊಂಡಿದ್ದಾರೆ. ಆದ್ದರಿಂದ ಧರ್ಮಶಾಸ್ತ್ರಕಾರರು ಯಾರನ್ನೋ ಶೋಷಣೆ ಮಾಡಬೇಕು ಮುಂದೆ ಬರುವವರನ್ನು ಅಂತ ಏನು ಬರೋದಿಲ್ಲ. ಹಾಗೆ ಬರೆದ್ರೂ ಏನು ಪ್ರಯೋಜನ ಅವ್ರಿಗೆ? ಅವರಂತೂ ಇಲ್ವಲ್ಲ. ಅದರಿಂದಾಗಿ ಈ ತರಹದ ಅಜ್ಞಾನಗಳು ಧರ್ಮಶಾಸ್ತ್ರದ ಬಗ್ಗೆ, ಮತ್ತು ಅವ್ರು ಬದಲಾಗ್ತಾನೆ ಇದ್ದಾರೆ. ಈಗ ನಾನು ಅದೇ ಕೆಲವು ಕಡೆ ಹೇಳ್ತೇನೆ, ಒಂದು ಕಾಲದಲ್ಲಿ ಪುಸ್ತಕ ಪ್ರಿಂಟ್ ಮಾಡೋದು ಸಂಪ್ರದಾಯ ವಿರುದ್ಧ ಅಂತ ಆಗಿತ್ತು. ಇವತ್ತು ಎಲ್ಲರೂ ಕೂಡ ಪುಸ್ತಕ ಪ್ರಿಂಟ್ ಮಾಡ್ತಾರೆ. ಅವತ್ತು ಪಾಪ ಟಿ ಆರ್ ಕೃಷ್ಣಾಚಾರ್ಯರು ಪುಸ್ತಕ ಪ್ರಿಂಟ್ ಮಾಡಿದ್ದಕ್ಕೆ ಅವ್ರನ್ನ ಬಹಿಷ್ಕಾರ ಹಾಕಿಬಿಟ್ರು. ಏ ಪುಸ್ತಕ ಪ್ರಿಂಟ್ ಮಾಡ್ತೀಯ ನೀನು ಅಂತ.
ಚೆನ್ನೈಯಲ್ಲಿ ಕುಂಭಕೋಣದಲ್ಲಾಗಿದೆ.
ಕುಂಭಕೋಣದಲ್ಲಿ
ಹೌದು.
ಆವಾಗ ಇಡೀ ದಕ್ಷಿಣ ಭಾರತದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಇರಲಿಲ್ಲ. ಪ್ರಿಂಟಿಂಗ್ ಪ್ರೆಸ್ ಇದ್ದದ್ದು ಅಲ್ಲಿ ಮುಂಬೈನಲ್ಲಿ ಫಸ್ಟ್ ಶುರು ಆಗಿದ್ದು. ಒಂದು ಪ್ರೂಫ್ ತಿದ್ದಲಿಕ್ಕೆ ಇವರು ಅಲ್ಲಿಗೆ ಹೋಗಿ ಬರಬೇಕಾಗೋದು.
ಆದ್ರೆ ಈಗ ಬದಲಾವಣೆ ಆಗಿ ಎಲ್ಲವೂ ಸಹ.
ಆಗಿ ಅದನ್ನು ಮಾಡದೆ ಹೋದರೆ ನೀವು ಪ್ರಾಚೀನ ಧರ್ಮದ ರಕ್ಷಕರೇನು ನೀವು ಅಂತ ಬೈತಾರೆ. ಆ ಪರಿಸ್ಥಿತಿ ಇದೆ.
ಧನ್ಯವಾದ ಆಚಾರ್ಯ ಈ ಕ್ಲಾರಿಟಿಯನ್ನ ಕೊಟ್ಟಿದ್ದಕ್ಕೆ.